ಮೂರು ಬಗೆಯ ದಾನಗಳ ಬಗ್ಗೆ ಕೃಷ್ಣ ವಿವರಿಸಿದ್ದಾನೆ. ಸಾತ್ವಿಕ ದಾನ, ರಾಜಸ ದಾನ ಮತ್ತು ತಾಮಸ ದಾನ ಎಂಬುದಾಗಿ ಮೂರು ಬಗೆಯ ದಾನಗಳು. ಸಾತ್ವಿಕ ದಾನ ಯಾವುದು? ದಾತವ್ಯಮಿತಿ ಯದ್ದಾನಂ ದೀಯತೆ ಅನುಪಕಾರಿಣಿ ದೇಶೇ ಕಾಲೇ ಚ ಪಾತ್ರೇ ಚ ತದ್ದಾನಂ ಸಾತ್ವಿಕಂ ಸ್ಮೃತಂ. ಯಾವ ದಾನವು ವ್ಯಾಪಾರ ಅಲ್ವೋ, ಯಾವ ದಾನಕ್ಕೆ ದಾನವೇ ಉದ್ದೇಶ, ಇನ್ಯಾವುದೋ ಉದ್ದೇಶದಿಂದ ದಾನ ಮಾಡೋದಲ್ಲ. ಕೊಡಬೇಕು ಅಂತ ಕೊಡುವಂಥದ್ದು ಹೊರತು ಇನ್ಯಾವುದೋ ಕಾರಣಕ್ಕೆ ಕೊಡುವಂಥದ್ದಲ್ಲ. ಅನುಪಕಾರಣೆ, ಕೆಲವು ಬಾರಿ ಹಿಂದೆ ನಮಗೇನೋ ಒಳ್ಳೆ ಒಂದು ಉಪಕಾರ ಆಗಿರ್ತದೆ, ಅದಕ್ಕೋಸ್ಕರ ಕೊಡುವಂಥದ್ದು, ಮುಂದೇನೋ ಆಗ್ತದೆ ಅಂತ ನಿರೀಕ್ಷೆ ಮಾಡಿ ಕೊಡುವಂಥದ್ದು, ಅದು ಹಿಂದಾಗಿದ್ದನ್ನು ತೀರಿಸುವಂಥದ್ದು, ಅಂಥ ದಾನಗಳು ಕೆಲವು. ಇನ್ನು ಕೆಲವು ಮುಂದೆ ಬರ್ಲಿಕ್ಕಿರ್ತದೆ ನಮಗೆ, ಈಗ ಸಾಲ ಮಾಡುವಂಥದ್ದು, ಮುಂದೆ ಋಣ ತೀರಿಸ್ಲಿಕ್ಕೆ ಇರ್ತದೆ ಅಂತ. ಇಂಥದ್ದಲ್ಲ, ನಿರ್ಮಲವಾಗಿರ್ತಕ್ಕಂಥ ದಾನ. ನಿರ್ಮಲವಾಗಿರ್ತಕ್ಕಂಥ ದಾನ ಸಣ್ಣ ಸಣ್ಣ ಕ್ಷುದ್ರ ಕಾರಣಗಳಿಗೋಸ್ಕರ ಬರುವಂಥದ್ದಲ್ಲ ಅದು ಅಂತ. ಅಂತಹ ನಿರ್ಮಲ ಮನಸ್ಸಿನಿಂದ, ನಿರ್ಮಮ ಮನಸ್ಸಿನಿಂದ ನೀಡಲ್ಪಡುವಂತಹ ದಾನ ಅದು. ದೇಶೇ ಕಾಲೇಚ ಪಾತ್ರೇಚ, ಯೋಗ್ಯರಾದವರಿಗೆ ಕೊಡಬೇಕು, ಯೋಗ್ಯವಾದ ಉದ್ದೇಶಕ್ಕೆ ಕೊಡಬೇಕು, ಯೋಗ್ಯವಾದ ಸಮಯದಲ್ಲಿ ಕೊಡಬೇಕು. ಯಾವಾಗಲೂ ಕೊಟ್ಟು ಪ್ರಯೋಜನ ಇಲ್ಲ. ಯಾವಾಗ ಕೊಟ್ಟರೆ ಅತ್ಯಂತ ಸೂಕ್ತವೋ ಆ ಸಮಯದಲ್ಲಿ ಕೊಡಬೇಕು. ಮತ್ತು ಎಲ್ಲಿ ಕೊಡಬೇಕು ಅಲ್ಲಿ ಕೊಡಬೇಕು. ದೇಶ, ಕಾಲ, ಪಾತ್ರ, ಎಲ್ಲಿ ಕೊಡಬೇಕು, ಯಾವಾಗ ಕೊಡಬೇಕು, ಯಾರಿಗೂ ಕೊಡಬೇಕು, ಈ ಮೂರರ ಬಗ್ಗೆ ಸರಿಯಾದ ವಿವೇಚನೆ ಇದ್ದು ಯಾವ ದಾನವು ಕೊಡಲ್ಪಡ್ತದೆಯೋ ತದ್ದಾನಂ ಸಾತ್ವಿಕಂ ಸ್ಮೃತಂ, ಆ ದಾನಕ್ಕೆ ಸಾತ್ವಿಕ ದಾನ ಎಂಬುದಾಗಿ ಹೆಸರು. ರಾಜಸದಾನ ಹೀಗಲ್ಲ. ರಾಜಸದಾನ ಹೇಗಿರ್ತದೆ? ಒಂದು, ನಮಗೆ ಮೊದಲೇನೋ ಲಾಭ ಆಗಿದೆ, ಆ ಕಾರಣಕ್ಕೆ ಮಾಡುವಂಥದ್ದು, ಅಂದ್ರೆ ಹೀಗೆ ಬಂದಿದ್ದನ್ನು ಹೀಗೆ ತೀರಿಸುವಂಥದ್ದು ಅಂತ, ಆ ತೀರಿಸುವ ಪ್ರಕ್ರಿಯೆ ಅಂತ. ಅಥವಾ ಫಲಮುದ್ದಿಶ್ಯವಾ ಪುನಃ, ಮುಂದೇನೋ ಬೇಕು ಅಂತ ಎಣಿಸಿ ಇನ್ನೇನೋ ಒಂದು ಲೌಕಿಕವಾದ ಲಾಭವನ್ನು ನಿರೀಕ್ಷೆ ಮಾಡಿ ಅದಕ್ಕೋಸ್ಕರ ಮಾಡುವಂಥದ್ದು ಅಂತ. ದೀಯತೆ ಚ ಪರಿಕ್ಲಿಷ್ಟಂ, ಕೊಡುವಾಗ ಸಂತೋಷದಿಂದ ಕೊಡುವುದಲ್ಲ, ನೊಂದುಕೊಂಡು ಕೊಡೋದು, ಕೊಡಬೇಕಲ್ಲ ಅಂತ ಕೊಡೋದು, ಕೊಡುವಾಗ ಸಂಕಟ ಪಡೋದು, ಇದು ರಾಜಸದಾನ. ಸಾತ್ವಿಕ ದಾನ ಆದರೆ ಕೊಡುವಾಗ ಸಂತೋಷ, ಕೊಡಬೇಕು ಅನ್ನುವುದೇ ಸಂತೋಷ, ಕೊಡುವಾಗ ಸಂತೋಷ, ಕೊಟ್ಟ ಮೇಲೆ ಸಂತೋಷ. ಈ ಸಂತೋಷ ಸಾತ್ವಿಕ ದಾನದ ಕುರುಹು. ರಾಜಸ ದಾನ ಮಾತ್ರ ಸಂತೋಷ ಇರೋದಿಲ್ಲ ಅಂತ, ಏನೋ ಒಂದು ಕೊರತೆ, ಕೊಡ್ಬೇಕಲ್ಲ ಅಂತ, ಆ ಹಣ ತನ್ನದು ಅಥವಾ ಆ ಸೊತ್ತು ತನ್ನದು, ಅದನ್ನು ಬಿಟ್ಟು ಕೊಡುವುದಕ್ಕೆ ಸುಲಭವಾಗಿ ಮನಸ್ಸು ಒಪ್ಪೋದಿಲ್ಲ. ಇಂತಹ ಸ್ಥಿತಿಯಲ್ಲಿ ಕೊಡ್ತಕ್ಕಂಥದ್ದು ಇದು ರಾಜಸದಾನ. ತಾಮಸದಾನ ಸರಿಯಾದ ಅಂದ್ರೆ ಯಾರಿಗೆ, ಯಾವಾಗ, ಎಲ್ಲಿ, ಈ ಮೂರೂ ತಪ್ಪಾಗಿದ್ರೆ ಅಂತ. ಯಾರಿಗೋ ಕೊಡೋದು, ಯಾವಾಗಲೂ ಕೊಡೋದು, ಎಲ್ಲಿಯೋ ಕೊಡೋದು, ದೇಶವೋ ಅಲ್ಲ, ಕಾಲವೋ ಅಲ್ಲ, ಪಾತ್ರವೋ ಅಲ್ಲ, ಅಪಾತ್ರ ದಾನ, ಅದೇಶ ದಾನ, ಅಕಾಲ ದಾನ, ಹೀಗಿರುವಂಥದ್ದು. ಮತ್ತೆ ಕೊಡುವಾಗ ಗೌರವಿಸಿ ಕೊಡಬೇಕು, ಆದರಿಸಿ ಕೊಡಬೇಕು, ಸತ್ಕರಿಸಿ ಕೊಡಬೇಕು. ಇದು ಹಾಗಲ್ಲ. ಅಸತ್ಕೃತ್ಯ, ಅಸತ್ಕೃತಂ, ಮಾಡಬೇಕಾದ ಸತ್ಕಾರವನ್ನು ಮಾಡಿಲ್ಲ, ಅದರ ಬದಲಿಗೆ ತಿರಸ್ಕಾರದಿಂದ ಕೊಡಲ್ಪಟ್ಟಿದೆ. ಅಸತ್ಕೃತಂ ಅವಜ್ಞಾತಂ, ಕೊಡುವಾಗ ಒಂದು ಸದ್ಭಾವ, ಗೌರವ ಇಲ್ಲ, ತಿರಸ್ಕಾರ ಇದೆ ಅಂತ. ಈ ಅಶ್ವಮೇಧ ಯಾಗದ ಸಂದರ್ಭದಲ್ಲಿ ವಸಿಷ್ಠರು, ದಶರಥನ ಅಶ್ವಮೇಧ ಯಾಗದ ಸಂದರ್ಭದಲ್ಲಿ ವಸಿಷ್ಠರು ಕಾರ್ಯಕರ್ತರಿಗೆ ಹೇಳ್ತಾರೆ. ಮೂಲ ರಾಮಾಯಣದಲ್ಲಿ ಈ ಉಲ್ಲೇಖ ಇದೆ. ಈ ದಾನಮಾನದ ಸಂದರ್ಭ ಬಂದಾಗ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಸತ್ಕರಿಸಿ ಕೊಡಿ, ಈ ತಪ್ಪಿಯೂ ಕೂಡ ತಿರಸ್ಕಾರದಿಂದ ಅಥವಾ ತಕ್ಕ ಗೌರವ ಕೊಡದೆ ಕೊಡಬೇಡಿ ಅಂತ. ಆ ಗೌರವ ಆದರದ ಬಗ್ಗೆ ತುಂಬಾ ಗಮನ ಇರಲಿ. ಎಷ್ಟೋ ಬಾರಿ ಭಾರಿ ದೊಡ್ಡ ದೊಡ್ಡ ಮನುಷ್ಯರು ಅವ್ರೇನೋ ಕೊಡುವಾಗ ಒಂದ್ ರೀತಿ ತಿರಸ್ಕಾರ ಇರ್ತದೆ ಅವ್ರಿಗೆ, ಒಂದ್ ರೀತಿ ಅವಜ್ಞೆ ಇರ್ತದೆ ಅಂತ, ಭಿಕ್ಷೆ ಅನ್ನುವ ಭಾವ ಇರ್ತದೆ ಅವರಿಗೆ ಅಂತ. ಅವನು ತೆಕ್ಕೊಳ್ಳುವವನು ಸಣ್ಣವನು, ಕೊಡುವವನು ದೊಡ್ಡವನು ಎಂಬ ಭಾವ ಇರ್ತದೆ. ಅದಲ್ಲ ಅಂತ. ಮತ್ತು ಲೀಲೆಯ ಎಂಬ ಮಾತನ್ನು ಹೇಳ್ತಾರೆ ವಸಿಷ್ಠರು. ಅಂದ್ರೆ ಯಾವ ಗೌರವ, ಯಾವ ಆದರ, ಯಾವ ಸದ್ಭಾವ ಇರ್ಬೇಕೋ ಅದ್ರ ಜೊತೆಯಲ್ಲಿ ಕೊಡ್ಬೇಕು ನೀವು. ಒಂದ್ ಚೂರು ಕೊರತೆ ಆದ್ರೂ ಕೂಡ ಆ ದಾನ ತಾಮಸ ದಾನವಾಗಿ ಮಾರ್ಪಡ್ತದೆ ಅಂತ.